ಹಿಂದೂ ಮಹಾಗಣಪತಿ ಕಡಬ ಸ್ನೇಹಿತರೊಂದಿಗೆ ಇವತ್ತು ಕಡಬದಲ್ಲಿ ಎಲ್ಲ ಸೇರ್ಕೊಂಡಿದ್ದೀವಿ. ಅದ್ದೂರಿ ಚಾಲನೆಗೆ ಮುಖಂಡರಾದಂತಹ ದಿಲೀಪ್ ಅಣ್ಣ ಬಂದಿದ್ದಾರೆ. ಧರ್ಮಸ್ಥಳದ ಹಲವು ನೃತ್ಯ ಕಾರ್ಯಕ್ರಮಗಳು ನಡೆಸಿಕೊಡುವಂತಹ ತಂಡಗಳು ಬಂದಿವೆ. AT Srinivas, Shashi Kallalli ಅವರು, ಇವರು main pillar of this Ganapati ವಿಸರ್ಜನಾ ಮಹೋತ್ಸವ. ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದು. ಶಶಿ ಅವರೇ, ಕಾರ್ಯಕ್ರಮ ಹೇಗ್ ತರ ನಡೀತಾ ಇದೆ?
ಅದ್ದೂರಿಯಾಗಿ ನಡೀತದೆ. ನಮ್ಮ ಕಡಬ ಹೋಬಳಿ ಎಲ್ಲಾ ಮಹಾಜನತೆಗಳು ಹಿತ ಆಶೀರ್ವಾದದಿಂದ ಅದ್ದೂರಿಯಾಗಿ ನಡೀತದೆ. ಎಲ್ಲ ನಮ್ಮ ಜನಗಳು ಬರಬೇಕು, ಎಂಜಾಯ್ ಮಾಡಬೇಕು, ಚೆನ್ನಾಗಿ ಅದ್ದೂರಿ ಗಣಪತಿ ವಿಸರ್ಜನೆ ನಡೆಸ್ಕೊಳ್ಬೇಕು. ಎಲ್ಲ ಬನ್ನಿ, ಖುಷಿಯಾಗಿರಿ, ಗಣಪತಿ ವಿಸರ್ಜನೆ ಮುಗಿಸಿ.
ಶಶಿ ಅವರೇ ಬನ್ನಿ ಹೇಳಿ.
ಜನ ನಡೀತಾ ಇದೆ, ಜನ ಇನ್ನೂ ಬರ್ತಿದ್ದಾರೆ. ಈಗ ಕಾರ್ಯ ಸ್ಟಾರ್ಟ್ ಆಗಿದೆ. ಸಂಜೆ ಮೇಲೆ ಜನ ಇನ್ನೂ ಸೇರೋ ನಿರೀಕ್ಷೆ ಇದೆ.
Thank you.